ವಿಸ್ತೀರ್ಣದಲ್ಲಿ ಭಾರತವು ವಿಶ್ವದಲ್ಲೇ ಏಳನೇ ದೊಡ್ಡ ರಾಷ್ಟ್ರವಾಗಿದೆ. ಭಾರತ ದೇಶವು ಏಷ್ಯಾ ಖಂಡದ ದಕ್ಷಿಣಾರ್ಧದಲ್ಲಿದೆ. ಅಖಂಡ ಭಾರತ ದೇಶವು ಇಂದಿನ ಪಾಕಿಸ್ತಾನ್, ಬಾಂಗ್ಲಾದೇಶ್, ನೇಪಾಳ್ ಮತ್ತು ಭೂತಾನ್ಗಳನ್ನು ಒಳಗೊಂಡಿತ್ತು. ಭಾರತದ ಪೂರ್ವದಲ್ಲಿ ಬಂಗಾಳ ಕೊಲ್ಲಿ ಇದೆ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರವಿದೆ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರವಿದೆ. ಭಾರತದ ದಕ್ಷಿಣ ಭಾಗವನ್ನು ಪರ್ಯಾಯ ದ್ವೀಪ ಎಂದು ಕರೆಯುತ್ತೇವೆ. ಭಾರತ ಒಟ್ಟು ಸಮುದ್ರ ತೀರದ ಉದ್ದ ಏಳು ಲಕ್ಷದ ಐದು ಸಾವಿರದ ನೂರ ಅರವತ್ತೈದು ಕಿಲೋಮೀಟರ್. ಭಾರತದ ಪೂರ್ವದಲ್ಲಿ ಪ ಪೂರ್ವದಲ್ಲಿರುವ ಪರ್ವತ ಶ್ರೇಣಿ ಹಿಮಾಲಯ ಪರ್ವತ ಶ್ರೇಣಿ. ಭಾರತದ ದ್ವೀಪಗಳು ಅಂಡಮಾನ್ ಮತ್ತು ನಿಕೋಬಾರ್, ಲಕ್ಷದ್ವೀಪಗಳ ಸಮೂಹ. ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಮೌಸಿನ್ರಾಮ್. ಭಾರತಕ್ಕೆ ಹಿಂದೂ ದೇಶವೆಂದು ಹೆಸರು ಬರಲು ಕಾರಣವಾದ ನದಿ ಸಿಂಧೂ ನದಿ. ಭರತವರ್ಷ ಎಂಬ ಕಲ್ಪನೆ ಇರುವ ಪ್ರಾಚೀನ ಗ್ರಂಥ ವಿಷ್ಣು ಪುರಾಣ. ಜನಸಂಖ್ಯೆಯಲ್ಲಿ ಪ್ರಪಂಚದಲ್ಲಿ ಎರಡನೇ ಸ್ಥಾನ ಪಡೆದ ದೇಶ ಭಾರತ. ಉತ್ತರ ಭಾರತದಲ್ಲಿ ಹೆಚ್ಚು ಮಳೆ ಬೀಳಲು ಕಾರಣವೇನು? ಹಿಮಾಲಯವು ಹಿಮಾಲಯವು ನೈಋತ್ಯ ಮಳೆ ಮಾರುತಗಳನ್ನು ತಡೆದು ಹೆಚ್ಚು ಮಳೆಯಾಗುವಂತೆ ಮಾಡುತ್ತವೆ. ಎರಡು ಸಾವಿರದ ಒಂದರ ಜನಗಣತಿಯ ಪ್ರಕಾರ ಭಾರತದ ಒಟ್ಟು ಜನಸಂಖ್ಯೆ ಸುಮಾರು ನೂರ ಎರಡು ಕೋಟಿ. ಭಾರತದ ವಾಯು ಭಾಗದಲ್ಲಿ ಬರುವ ಪ್ರಮುಖ ಮರುಭೂಮಿ ಥಾರ್ ಮರುಭೂಮಿ. ಪರ್ಯಾಯ ಪ್ರಸ್ಥಭೂಮಿಯ ಎರಡು ಭಾಗಗಳು ಮಾಳ್ವಾ ಮತ್ತು ದಕ್ಕನ್ ಪ್ರಸ್ಥಭೂಮಿ. ಮಧ್ಯ ಭಾರತದಲ್ಲಿ ಪಶ್ಚಿಮ ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು ನರ್ಮದಾ ಮತ್ತು ತಪತಿ.
ಹಿಮಾಲಯದಲ್ಲಿ ಹುಟ್ಟಿ ಉತ್ತರ ಭಾರತದಲ್ಲಿ ಹರಿಯುವ ನದಿಗಳು ಸಿಂಧು, ಗಂಗಾ, ಬ್ರಹ್ಮಪುತ್ರ. ಹಡಗು ಕಟ್ಟಲು ಬಳಸುವ ಮರ ಸಾಗವಾನಿ ಮರ. ಭಿನ್ನತೆಯಲ್ಲಿ ಏಕತೆಯನ್ನು ಕಾಣುತ್ತಿರುವ ದೇಶ ಭಾರತ. ಈಶಾನ್ಯ ಭಾರತದಲ್ಲಿ ಕಂಡುಬರುವ ಜನಾಂಗ ಮಂಗೋಲಾಯ್ಡ್. ಉತ್ತರ ಭಾರತದಲ್ಲಿ ಎತ್ತರವಾದ ಮೈಕಟ್ಟು ಶ್ವೇತವರ್ಣೀಯ ಜನಾಂಗವನ್ನು ಹೇಗೆ ಎನ್ನುತ್ತಾರೆ? ನಾರ್ಡಿಕ. ಆರ್ಯರೆನಿಸಿಕೊಂಡಿರುವ ಜನಾಂಗ ನಾರ್ಡಿಕ ಜನಾಂಗ. ದ ದ್ರಾವಿಡರೆನಿಸುವ ಜನಾಂಗ ಮೆಡಿಟೇರಿಯನ್ ಜನಾಂಗ. ಸಂಸ್ಕೃತ ಭಾಷೆಯ ಲಿಪಿ ಬ್ರಾಹ್ಮಿ ಲಿಪಿ. ಪ್ರಾಚೀನ ಭಾರತದ ಒಂದು ಪ್ರಮುಖ ಭಾಷೆ ಸಂಸ್ಕೃತ. ಬಾಳು ಬಾಳಲು ಕೊಡು ಎಂಬ ನಿಲುವು ತಳೆದಿರುವುದು ಭಾರತೀಯ ಸಂಸ್ಕೃತಿ. ಭಾರತವನ್ನು ಭಾರತವನ್ನು ಕರಗಿಸುವ ಮೂಸೆ ಎಂದು ಹೇಳಿದವರು ಜವಾಹರ್ಲಾಲ್ ನೆಹರು. ಭಾರತದ ಒಟ್ಟು ರಾಜ್ಯಗಳು ಇಪ್ಪತ್ತೆಂಟು. ಕೇಂದ್ರಾಡಳಿತ ಪ್ರದೇಶಗಳು ಅಂಡಮಾನ್ ಮತ್ತು ನಿಕೋಬಾರ್, ಚಂಡೀಗಢ, ದಾದ್ರಾ ಮತ್ತು ನಗರ್ ಹವಾಲಿ, ದಮನ್ ಮತ್ತು ದಿಯು, ದೆಹಲಿ, ಜಮ್ಮು ಮತ್ತು ಕಾಶ್ಮೀರ್, ಲಡಾಖ್, ಪುದುಚೇರಿ. ಭಾರತ ಸಂಪರ್ಕ ಹೊಂದಲು ಕಾರಣವಾದ ಎರಡು ಕಣಿವೆಗಳು ಖೈಬರ್ ಮತ್ತು ಬೋಲಾನ್ ಕಣಿವೆಗಳು. ಪರಿಸರ ಮಳೆ ಕಂಡುಬರುವುದು ಸಮಭಾಜಕ ವೃತ್ತ ಪ್ರದೇಶದಲ್ಲಿ. ಸೀಬಾ ಸೀಬರ್ಡ್ ಇದು ಒಂದು ನೌಕಾನೆಲೆಯಾಗಿದೆ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.